ಶ್ರೀರಾಮ ಮಂದಿರದಲ್ಲಿ ಮತ್ತೊಬ್ಬ ಕನ್ನಡಿಗನ ಸೇವೆ. ಹೊನ್ನಾವರದ ಯುವ ಶಿಲ್ಪಿ ವಿನಾಯಕ್ರಿಂದ ಅಳಿಲು ಸೇವೆ. ಮಂದಿರದಲ್ಲಿ ಎರಡು ಗಣಪತಿ ಮೂರ್ತಿಯನ್ನ ಕೆತ್ತಿದ್ದಾರೆ ಯುವ ಶಿಲ್ಪಿ. suvarna news ಜೊತೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ ಶಿಲ್ಪಿ ವಿನಾಯಕ್. ಹೊನ್ನಾವರದ ಕೆಕ್ಕಾರು ನಿವಾಸಿಯಾಗಿದ್ದಾರೆ ಶಿಲ್ಪಿ ವಿನಾಯಕ್. ತುಳಸಿಗೌಡ ಹಾಗೂ ಉಮಾ ದಂಪತಿಯ ಹಿರಿಯ ಪುತ್ರ. ನನಗೆ ದೊರಕಿದ ಈ ಅವಕಾಶ ಪೂರ್ವಜನ್ಮದ ಪುಣ್ಯ ಅಂತಿದ್ದಾರೆ. ಎಸ್ಎಲ್ಸಿ ಬಳಿಕ ಶಿಕ್ಷಣದ ಬಳಿಕ ಶಿಲ್ಪಕಲೆಯತ್ತ ಒಲವು ಮೂಡ್ತು. ಈಗ ಇಂಥದ್ದೊಂದು ಸೌಭಾಗ್ಯ ಸಿಕ್ಕಿದೆ ಅಂತ ಖುಷಿ ಹಂಚಿಕೊಂಡಿದ್ದಾರೆ. ಅರವತ್ತೆಂಟು ಗಣಪತಿ ವಿಗ್ರಹಗಳನ್ನು ಅಲ್ಲಿ ನಿರ್ಮಿಸಲಾಗಿದೆ. ಆ ಪೈಕಿ ಎರಡು ವಿಗ್ರಹವನ್ನ ಕೆತ್ತಿದ್ದು ಶಿಲ್ಪಿ ವಿನಾಯಕ್.
ಐನೂರು ವರ್ಷಗಳ ಹೋರಾಟದ ಬಳಿಕ ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣ ಆಗಿದೆ. ಈ ಭವ್ಯ ಮಂದಿರ ಜನವರಿ ಇಪ್ಪತ್ತೆರಡರಂದು ಉದ್ಘಾಟನೆಗೊಳ್ತಾ ಇರುವಂಥದ್ದು. ಈ ಭವ್ಯ ಮಂದಿರ ನಿರ್ಮಾಣಕ್ಕೆ ದೇಶದಾದ್ಯಂತ ಸಾಕಷ್ಟು ಶಿಲ್ಪಿಗಳು ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ಶಿಲ್ಪಿಗಳು ಕೂಡ ಸಾಕಷ್ಟು ತಮ್ಮ ಕೊಡುಗೆಯನ್ನು ನೀಡಿರುವಂಥದ್ದು. ಇದರೊಂದಿಗೆ ಹೊನ್ನಾವರ ಹೊನ್ನಾವರದ ಗಣೇಶ್ ಭಟ್ ಅವರು ಈಗಾಗಲೇ ಒಂದು ರಾಮನ ಮೂರ್ತಿಯನ್ನು ಮಾಡಿರುವಂಥದ್ದು. ಇದರ ಜೊತೆಗೆ ಈಗ ಹೊನ್ನಾವರದ ಕೆಕ್ಕಾರಿನ ವಿನಾಯಕ್ ಅವರು ಕೂಡ ತಮ್ಮನ್ನು ಕೊಡುಗೆ ನೀಡಿದ್ದಾರೆ. ಆದರೆ ರಂಗಮಂದಿರದಲ್ಲಿ ಗಣಪತಿಯನ್ನು ಮೂರ್ತಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಒಂದು ಅದ್ಭುತ ಪ್ರತಿಭೆ ಇದೀಗ ನಮ್ಮ ಜೊತೆ ಇದೆ. ಅವ್ರ ಜೊತೆ ನೇರವಾಗಿ ಮಾತಾಡುವ. ವಿನಾಯಕ್ ಅವರೇ, ಹೇಗೆ ಅನ್ನಿಸ್ತು ಅಯೋಧ್ಯೆಯಲ್ಲಿ ನಿಮ್ಮ ಒಂದು ಗಣಪತಿಯ ಮೂರ್ತಿ ನೀವು ಮಾಡಿದಿರಿ? ಸೊ ನಿಮಗೆ ಹೇಗೆ ಅನಿಸ್ತಿತ್ತು?
ಸರ್, ತುಂಬ ಖುಷಿ ಅಂತ ಅನಿಸ್ತಿದೆ ಸರ್.
ಮಾತಾಡಿ
ಯಾಕೆಂದರೆ ಪೂರ್ವಜನ್ಮದ ಪುಣ್ಯ ಅಂತ ಅಂದ್ಕೋತೀನಿ ಸರ್, ನಂಗಲ್ಲ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ. ರವೀಂದ್ರ ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ನನಗೆ ಫೋನ್ ಮಾಡಿದ್ದವರೇ ಸರ್. ಅಂದರೆ ಈ ಥರ ಅಯೋಧ್ಯೆಯಲ್ಲಿ ಕೆಲಸ ಇದೆ ಅಂತ ಹೇಳಿ ಫೋನ್ ಮಾಡಿದರು ಸರ್. ಅದಾದ ನಂತರ ಅದಾದ ನಂತರ ನಾನು ಅಲ್ಲೇ ಕೆಲಸಕ್ಕೆ ಹೋದೆ ಸರ್.
ಮಾತಾಡಿ.
ಅಲ್ಲಿ ಹೋದ ನಂತರ ನನಗೆ ಆಶ್ಚರ್ಯ ಅಂತ ಸರ್. ನಾವು ಯಾಕೆಂದರೆ ಒಂದು I D card ಮಾಡಿಸೋಕ್ಕೆ ಒಂದು ಎರಡು ಮೂರು ದಿನ ಆಗುತ್ತೆ. ಅಂಥದ್ರಾಗೆ ಅಲ್ಲಿ ಮೂರ್ತಿಗಳನ್ನ ನೋಡಿ ನನಗೂ ಹೆಂಗೆ ಮಾಡೋದಂತ ಅನಿಸ್ತು ಸರ್ ಫಸ್ಟು. ಅದಾದ ನಂತರ ಗಣಪತಿ ಕೆಲಸ ಕೊಟ್ಟರು ಸರ್. ಆಮೇಲೆ ಅದಾದ ನಂತರ ಚೆನ್ನಾಗಿ ವರ್ಕ್ ಬಂತು, ಎಲ್ಲರಿಗೂ ತುಂಬ ಖುಷಿ ಆಯಿತು. ರವೀಂದ್ರ ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು ಸರ್.
ನಿಮ್ಮ ಸೆಲೆಕ್ಷನ್ ಹೇಗೆ ನಡೀತು ಆ್ಯಕ್ಚುಲಿ?
ಸೆಲೆಕ್ಷನ್ ಅಂತ ಏನಿಲ್ಲ ಸರ್. ನಾವು ಅಂದರೆ ಫಸ್ಟ್ ಅವರು ಸರ್ ಫೋನ್ ಮಾಡಿಕೊಂಡು ನೀನು ಮಾಡಿದ ವರ್ಕ್ ಫೋಟೋಸ್ ಕಳಿಸು ಮತ್ತು ನಿನ್ನ ಪ್ರೊಫೈಲ್ ಕಳಿಸು ಅಂತ ಹೇಳಿದ್ರು ಸರ್. ನಾವು ಆಮೇಲೆ ಫೋಟೋಸ್ ಕಳಿಸ್ದೆ. ಅದಾದ ನಂತರ ಅಡಿಲಿ ಯಾವಾಗ ಬರ್ತೀರ ಅಂತ ಕೇಳಿದ್ರು ಸರ್. ನಾನು ನೀವು ಯಾವಾಗ ಹೇಳ್ತೀರ ಆವಾಗ ಅಂತ. ಅದು ದೀಪಾವಳಿ ಹಬ್ಬದ ಮಾರನೇ ದಿನ ನಾನು ಹೋಗಿದ್ದೆ ಸರ್. ಈಗ ಬಂದು ಮೂರು ನಾಲ್ಕು ದಿನ ಆಯ್ತು ಸರ್.
ಸೊ ಯಾವ ಮೂರ್ತಿ, ಗಣೇಶನ ಮೂರ್ತಿ ಮಾಡಿದಿರಿ? ಸೊ ಗಣೇಶನ ಮೂರ್ತಿಯಲ್ಲೂ ಏನು ಸ್ಪೆಷಲ್ ಇತ್ತು? ಆ ಸ್ಪೆಷಲ್ ಎಷ್ಟು ದಿನ ತಗೊಂಡ್ರಿ ಅಂತ?
ಒಂದು ಗಣಪತಿ ಮಾಡ್ಲಿಕ್ಕೆ ಇಪ್ಪತ್ತೆರಡು ದಿನ ತಗೊಂಡೆ ಸರ್. ಯಾಕೆಂದರೆ ಆ ಕಲ್ಲು ತುಂಬ ಹಾರ್ಡ್ ಇತ್ತು ಸ್ವಲ್ಪ. ಅಂದರೆ ನಮ್ಮ ಕರ್ನಾಟಕ ಶೈ ನಮ್ಮ ಕರ್ನಾಟಕ ಶೈಲಿ ಸ್ವಲ್ಪ ಚೇಂಜ್ ಸರ್, ಅಲ್ಲಿ ಶೈಲಿ ಸ್ವಲ್ಪ ಚೇಂಜ್ ಸರ್. ಅದಾದ ನಂತರ ಅಂದರೆ ಕಲ್ಲು ಕೂಡ ಸ್ವಲ್ಪ ಡಿಫ್ರೆಂಟ್ ಸರ್. ಯಾಕೆಂದ್ರೆ ನಮ್ಮದಿಲ್ಲಿ ಕೃಷ್ಣಶಿಲೆಗೆ ವರ್ಕ್ ಮಾಡ್ತೀವಿ, ಅಲ್ಲಿ ಸ್ಯಾಂಡ್ ಸ್ಟೋನ್ ಅಂತ, ಅಲ್ಲಿ ತುಂಬ ಗಟ್ಟಿ ಕಲ್ಲು ಸರ್. ಫುಲ್ ಮಷಿನಾಗ ಮಾಡಬೇಕಾಗತ್ತೆ, ಡೈಮಂಡ್ ಬೆಟ್ಟ ಕೆಲಸ ಮಾಡಬೇಕಾಗತ್ತೆ. ನಮ್ಮ ಕರ್ನಾಟಕದವ್ರು ಐದಾರು ಮಂದಿ ಇದ್ವಿ ಸರ್. ಚೆನ್ನಾಗಿ ಕೆಲಸ ಬಂದಿದೆ ಎಲ್ಲರದ್ದು, ತುಂಬ ಖುಷಿಪಟ್ಟರು ಅವರೆಲ್ಲ ಸರ್.
ಸೊ ಇದು ಶಿಲ್ಪಿ ವಿನಾಯಕ್ ಅವರ ಅಭಿಪ್ರಾಯ ಆಗಿರುವಂಥದ್ದು. ಗಣಪತಿಯ ಮೂರ್ತಿಯನ್ನು ನಿರ್ಮಾಣ ಮಾಡುವ ಮೂಲಕ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.